ಪ್ರಿಯ ವಿದ್ಯಾರ್ಥಿಗಳೇ, ಪರೀಕ್ಷಾ ಯಶಸ್ಸು ಮಾಲಿಕೆಯಲ್ಲಿ ಇಂದು ಸಮಾಜ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸುವುದು ಹೇಗೆ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ಪ್ರೌಢಶಾಲಾ ಹಂತದಲ್ಲಿ ಇತಿಹಾಸ, ಪೌರನೀತಿ, ಭೂಗೋಳಶಾಸ್ತ್ರ ಹಾಗೂ ಅರ್ಥಶಾಸ್ತ್ರಗಳೆಂಬ ನಾಲ್ಕು ವಿಷಯಗಳನ್ನು ಒಳಗೊಂಡಿರುವ ಸಮಾಜ ವಿಜ್ಞಾನ ವಿಷಯವು ಸಂಕೀರ್ಣವಾದ ಅಧ್ಯಯನ ವಿಷಯ. ಸಮಾಜ ವಿಜ್ಞಾನ ವಿಷಯದಲ್ಲಿ ಹೆಚ್ಚು ಅಂಕಗಳಿಸಬೇಕಾದರೆ ನಾಲ್ಕು ಶಾಸ್ತ್ರಗಳ ಅಧ್ಯಾಯಗಳ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಬೇಕು. ಇತಿಹಾಸ ವಿಷಯವು ಕಾಲ, ಸ್ಥಳ, ಘಟನೆ, ಪರಿಣಾಮಗಳ ಪ್ರಮುಖ ಪರಿಕಲ್ಪನೆಗಳನ್ನು ಒಳಗೊಂಡಿರುತ್ತದೆ. ಪ್ರಮುಖ ಯುದ್ಧಗಳು, ಅವುಗಳಿಗೆ ಕಾರಣಗಳು, ಆ ಯುದ್ಧಗಳಿಂದಾಗುವ ಪರಿಣಾಮಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಇತಿಹಾಸದಲ್ಲಿ ಬರುವ ಪ್ರಸಿದ್ಧ ರಾಜರು, ಮಹಾವ್ಯಕ್ತಿಗಳ ಜೀವನ ಹಾಗೂ ಸಾಧನೆಗಳನ್ನು ಅಧ್ಯಯನ ಮಾಡಿ. ರಾಜಾರಾಮ್ ಮೋಹನ್ ರಾಯ, ದಯಾನಂದ ಸರಸ್ವತಿ, ಸ್ವಾಮಿ ವಿವೇಕಾನಂದ, ಆನಿ ಬೆಸೆಂಟ್ ಮುಂತಾದ ಸಾಮಾಜಿಕ ಧಾರ್ಮಿಕ ಸುಧಾರಕರ ಪಾತ್ರವನ್ನು ಒಬ್ಬೊಬ್ಬ ವಿದ್ಯಾರ್ಥಿಗಳಿಗೆ ನೀಡಿ. ವಿವಿಧ ಮೂಲಗಳಿಂದ ಮಾಹಿತಿ ಸಂಗ್ರಹಿಸಿ, ಜೀವನ ಚರಿತ್ರೆ ಓದಿ, ಕಥನ ರೂಪದಲ್ಲಿ ಅವರ ಪಾತ್ರವನ್ನು ಅಭಿನಯಿಸಿ. ಇದರಿಂದ ಇತಿಹಾಸವನ್ನು ನೈಜವಾಗಿಸಬಹುದು ಹಾಗೂ ಕಲಿಕೆಯನ್ನು ಸ್ಥಿರಗೊಳಿಸಬಹುದು. ಇತಿಹಾಸದ ಪ್ರಮುಖ ಅಧ್ಯಾಯಗಳಲ್ಲಿ ಬರುವ ಇಸ್ವಿಗಳು ಮತ್ತು ಅವುಗಳಿಗೆ ಸಂಬಂಧಿಸಿದ ಘಟನೆಗಳ ವಿವರಣೆಗಳನ್ನು ಚಾರ್ಟ್ ರೂಪದಲ್ಲಿ ಪಟ್ಟಿ ಮಾಡಿ ಗೋಡೆಗೆ ಅಂಟಿಸಿ. ನಿಯಮಿತವಾಗಿ ಅವುಗಳ ಮೇಲೆ ಕಣ್ಣಾಡಿಸುತ್ತಾ ಅಧ್ಯಯನ ಮಾಡಬೇಕು. ಜಲಿಯನ್ ವಾಲ್ಬಾಗ್, ದಂಡಿ, ಪ್ಲಾಸಿ, ಕಿತ್ತೂರು, ಶಿವಪುರ, ಬಕ್ಸಾರ್ ಮುಂತಾದ ಸ್ಥಳಗಳು, ಘಟನೆಗಳ ಕುರಿತು ಪರಾಮರ್ಶನ ಗ್ರಂಥಗಳನ್ನು ಅಧ್ಯಯನ ಮಾಡಿ ಮಾಹಿತಿ ಸಂಗ್ರಹಿಸಿ. ಪೌರನೀತಿ ಅಧ್ಯಯನದಲ್ಲಿ ಸ್ಥಳೀಯ ತಾಲೂಕು, ಜಿಲ್ಲೆಯ, ರಾಜ್ಯದ, ರಾಷ್ಟ್ರದ, ಅಂತಾರಾಷ್ಟ್ರೀಯ ರಾಜಕೀಯ ಸಂವೈಧಾನಿಕ ಅಧ್ಯಯನ ಮುಖ್ಯವಾದುದು. ಕೇಂದ್ರ ಸರ್ಕಾರದ ಲೋಕಸಭೆ ಹಾಗೂ ರಾಜ್ಯಸಭೆ, ರಾಜ್ಯ ಸರ್ಕಾರದ ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತುಗಳ ರಚನೆ, ಸದಸ್ಯರ ಅರ್ಹತೆ, ಕಾರ್ಯಗಳನ್ನು ಅರಿತುಕೊಳ್ಳುವುದು ಅವಶ್ಯಕ. ಚುನಾವಣಾ ಪ್ರಕ್ರಿಯೆಯನ್ನು ಅರಿತುಕೊಂಡು ಇಂದು ನಡೆಯುವ ಚುನಾವಣಾ ಪ್ರಕ್ರಿಯೆಗಳ ಜೊತೆಗೆ ತುಲನಾತ್ಮಕವಾಗಿ ಹೋಲಿಸಿ ನೋಡಬೇಕು. ವಿಶ್ವವ್ಯಾಪ್ತಿಯಲ್ಲಿನ ವಿಶ್ವಸಂಸ್ಥೆಗಳು ಮತ್ತು ಅದರ ಅಂಗಸಂಸ್ಥೆಗಳು, ಅವುಗಳ ಗುರಿ ಹಾಗೂ ಉದ್ದೇಶಗಳು, ಅವುಗಳ ರಚನೆ ಹಾಗೂ ಕಾರ್ಯ ಸಾಧನೆಗಳನ್ನು ನೆನಪಿಟ್ಟುಕೊಳ್ಳುವುದರಿಂದ ಪರೀಕ್ಷೆಯಲ್ಲಿ ಯಾವ ರೀತಿಯ ಪ್ರಶ್ನೆ ಕೇಳಿದರೂ ಉತ್ತರಿಸಲು ಅರ್ಹರಾಗುತ್ತೀರಿ. ಪ್ರಿಯ ವಿದ್ಯಾರ್ಥಿಗಳೇ, ಭೂಗೋಳ ವಿಷಯದಲ್ಲಿ ಭೂಮಿ, ಭೂಮಿಯ ಪದರುಗಳು, ಸೌರವ್ಯೂಹ, ಹವಾಮಾನ, ವಾಯುಗುಣ, ಅಕ್ಷಾಂಶ, ರೇಖಾಂಶಗಳ ಪ್ರಮುಖ ಪರಿಕಲ್ಪನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು, ಅವುಗಳ ಹೆಸರು, ಅವುಗಳಿಗೆ ಅಡ್ಡಲಾಗುವ ನದಿ, ಯೋಜನೆಯ ಪ್ರಮುಖ ಉದ್ದೇಶ, ಅವು ಕಂಡುಬರುವ ರಾಜ್ಯಗಳು, ಅವುಗಳ ವಿಶಿಷ್ಟತೆಯನ್ನು ಬರೆದುಕೊಂಡು ಗೋಡೆಯ ಮೇಲೆ ಅಂಟಿಸಿಕೊಂಡು ಸಮಯವಿದ್ದಾಗ ಕಣ್ಣಾಡಿಸಬೇಕು. ನಮ್ಮ ರಾಷ್ಟ್ರದಲ್ಲಿ ಬೆಳೆಯುವ ಪ್ರಮುಖ ಆಹಾರ, ವಾಣಿಜ್ಯ, ನಾರು ಬೆಳೆಗಳನ್ನು ಉತ್ತಮ ರೀತಿಯಲ್ಲಿ ಬೆಳೆಯಲು ಬೇಕಾದ ಉಷ್ಣಾಂಶ, ಮಳೆ, ಫಲವತ್ತಾದ ಮಣ್ಣು, ಅವುಗಳನ್ನು ಯಾವ ಪ್ರದೇಶಗಳಲ್ಲಿ ಹೆಚ್ಚು ಬೆಳೆಯುತ್ತಾರೆ ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು. ಅರ್ಥಶಾಸ್ತ್ರದ ಪ್ರಮುಖ ಪರಿಕಲ್ಪನೆಗಳಾದ ಬೇಡಿಕೆ, ಪೂರೈಕೆ, ಹಣಕಾಸು, ಮಾರುಕಟ್ಟೆ ವಿಧಾನಗಳು, ವ್ಯಾಪಾರ, ಬ್ಯಾಂಕಿಂಗ್ ವ್ಯವಸ್ಥೆ, ಸಹಕಾರ ವ್ಯವಸ್ಥೆ, ಆಯವ್ಯಯಗಳ ಬಗ್ಗೆ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಭಾರತ ದೇಶವು ಹಲವಾರು ಸಮಸ್ಯೆಗಳನ್ನು ಒಳಗೊಂಡಿದೆ. ಅವುಗಳೆಂದರೆ ಭ್ರಷ್ಟಾಚಾರ, ಅನಕ್ಷರತೆ, ಅತಿಯಾದ ಜನಸಂಖ್ಯೆ, ಆರ್ಥಿಕ ಅಸಮಾನತೆ ಮುಂತಾದವು. ಅವುಗಳ ಅರ್ಥ, ಕಾರಣಗಳು, ಪರಿಣಾಮಗಳು ಮತ್ತು ಅವುಗಳನ್ನು ತಡೆಗಟ್ಟಲು ಸರ್ಕಾರ ತೆಗೆದುಕೊಂಡ ಕ್ರಮಗಳನ್ನು ಬರೆದು ರೂಢಿಸಿಕೊಳ್ಳಬೇಕು. ಪ್ರಿಯ ವಿದ್ಯಾರ್ಥಿಗಳೇ, ದೇಶ ಸುತ್ತು ಕೋಶ ನೋಡು ಎಂಬ ನಾಣ್ಣುಡಿ ಇದೆ. ಇತಿಹಾಸ ಹಾಗೂ ಭೌಗೋಳಿಕವಾಗಿ ಮಹತ್ವ ಪಡೆದ ಸ್ಥಳಗಳಿಗೆ ಭೇಟಿ ನೀಡಿ ಅವುಗಳ ಮಹತ್ವವನ್ನು ಅರಿತುಕೊಳ್ಳಿ. ಇದರಿಂದ ಸಮಾಜ ವಿಜ್ಞಾನ ವಿಷಯದಲ್ಲಿ ನಿಮಗೆ ಆಸಕ್ತಿ, ಅಭಿರುಚಿಗಳ ಜೊತೆಗೆ ಜ್ಞಾನ ಉಂಟಾಗುತ್ತದೆ. ಶಾಲೆಗಳಲ್ಲಿ ಆಯೋಜಿಸುವ ದಿನಾಚರಣೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿ. ಸ್ವಾತಂತ್ರ್ಯೋತ್ಸವ, ಗಣರಾಜ್ಯೋತ್ಸವ, ಮಹಾತ್ಮ ಗಾಂಧಿ ಜಯಂತಿ, ಸಾಕ್ಷರತಾ ದಿನಾಚರಣೆ ಮುಂತಾದ ಆಚರಣೆಗಳ ಸಂದರ್ಭದಲ್ಲಿ ಆಯಾ ದಿನದ ಮಹತ್ವವನ್ನು ವಿವಿಧ ಮೂಲಗಳಿಂದ ಸಂಗ್ರಹಿಸಿ ಭಾಷಣ ಮಾಡಿ ನಿಮ್ಮ ಜ್ಞಾನ ಭಂಡಾರವನ್ನು ವೃದ್ಧಿಸಿಕೊಳ್ಳಿ. ಪ್ರತಿನಿತ್ಯ ವೃತ್ತಪತ್ರಿಕೆ ಓದಿ. ಸಮಕಾಲೀನ ರಾಜಕೀಯ ಮತ್ತು ಸಾಮಾಜಿಕ ವಿಷಯಗಳನ್ನು ಐತಿಹಾಸಿಕ ವಿಷಯಗಳ ಕುರಿತು ಹೋಲಿಸಿ ನೋಡಿ. ವಿದ್ಯಾರ್ಥಿ ಮಿತ್ರದಲ್ಲಿ ಬರುವ ಸಮಾಜ ವಿಜ್ಞಾನ ವಿಷಯದ ಪ್ರಶ್ನೆಗಳನ್ನು ಸಂಗ್ರಹಿಸಿ ಓದುತ್ತಾ ಹೋಗಿ. ಭಾರತದ ನಕಾಶೆ ಬಿಡಿಸುವ ರೂಢಿ ಮಾಡಿಕೊಳ್ಳಿ. ಐತಿಹಾಸಿಕ ಹಾಗೂ ಭೌಗೋಳಿಕ ಮಹತ್ವವಿರುವ ಸ್ಥಳಗಳನ್ನು ಗುರುತಿಸಲು ಪ್ರಯತ್ನಿಸಿ. ಭೂಪಟಗಳು, ನಕಾಶೆಗಳು, ಚಿತ್ರಪಟಗಳು, ಗ್ಲೋಬ್ಗಳ ಬಳಕೆಯಿಂದ ಸಮಾಜ ವಿಜ್ಞಾನ ಪ್ರಮುಖ ಪರಿಕಲ್ಪನೆಗಳನ್ನು ಸ್ಪಷ್ಟವಾಗಿ ಅರ್ಥೈಸಿಕೊಳ್ಳಿ. ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇತಿಹಾಸದ ವಿಷಯಗಳ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ದಿನಪತ್ರಿಕೆಗಳು, ವಾರಪತ್ರಿಕೆಗಳಲ್ಲಿ ಪ್ರಕಟವಾಗುವ ಲೇಖನಗಳನ್ನು ಓದುವುದನ್ನು ರೂಢಿ ಮಾಡಿಕೊಳ್ಳಿ. ಒಂದು ಪ್ರಶ್ನೆಗೆ 2 ಅಂಕಗಳಿಗೆ ಹೇಗೆ ಮತ್ತು ಎಷ್ಟು ಉತ್ತರಿಸಬೇಕು, ಅದೇ ಪ್ರಶ್ನೆಗೆ 4 ಅಂಕಗಳಿಗೆ ಹೇಗೆ ಮತ್ತು ಎಷ್ಟು ಉತ್ತರಿಸಬೇಕು ಎಂದು ರೂಢಿ ಮಾಡಿ. ಅಂದರೆ ಒಂದು ನಿರ್ದಿಷ್ಟ ವಿಷಯ ವಸ್ತುವನ್ನು ವಿವರಿಸುವ, ವಿಶ್ಲೇಷಿಸುವ ಹಾಗೂ ಸಂಕ್ಷಿಪ್ತಗೊಳಿಸುವ ಪ್ರಕ್ರಿಯೆಯನ್ನು ಕರಗತ ಮಾಡಿಕೊಳ್ಳಿ. ಇತಿಹಾಸ, ಭೂಗೋಳ, ಪೌರನೀತಿ ಹಾಗೂ ಅರ್ಥಶಾಸ್ತ್ರ ಹೀಗೆ ವಿವಿಧ ಸುತ್ತುಗಳ ಪ್ರಶ್ನೆಗಳನ್ನು ಸಂರಚಿಸಿ ರಸಪ್ರಶ್ನೆ ಕಾರ್ಯಕ್ರಮ ಆಯೋಜಿಸಿ ಸ್ನೇಹಿತರೊಂದಿಗೆ ಗುಂಪು ಚರ್ಚೆ ಮಾಡಿ.
ಇತಿಹಾಸ, ಭೂಗೋಳ, ಪೌರನೀತಿ ಹಾಗೂ ಅರ್ಥಶಾಸ್ತ್ರ ವಿಷಯಗಳ CBSE ಪಠ್ಯಪುಸ್ತಕಗಳನ್ನು ಓದಿ ನಿಮ್ಮ ಸಮಾಜ ವಿಜ್ಞಾನ ವಿಷಯದ ಜ್ಞಾನ ಪ್ರಪಂಚವನ್ನು ವಿಸ್ತೃತಗೊಳಿಸಿಕೊಳ್ಳಿ. ಪ್ರಿಯ ವಿದ್ಯಾರ್ಥಿಗಳೇ, ನೆನಪಿಡಿ, ಇತಿಹಾಸವನ್ನು ಅರಿತವನು ಮಾತ್ರ ಇತಿಹಾಸವನ್ನು ಸೃಷ್ಟಿಸಬಲ್ಲ. ಸಾಧ್ಯವಾದರೆ ಹೊಸ ಇತಿಹಾಸ ಸೃಷ್ಟಿಸಿ. ಧನ್ಯವಾದಗಳು.